ಶಿರಾ ತಾಲೂಕಿನ ಜನಪ್ರಿಯ ಶಾಸಕರು, ದೆಹಲಿ ವಿಶೇಷ ಪ್ರತಿನಿಧಿಗಳು ಹಾಗೂ ಬರದ ನಾಡಿನ ಭಗೀರಥ, ಹೇಮಾವತಿಯ ಹರಿಕಾರರಾದಂಥ ಶ್ರೀಯುತ ಡಾಕ್ಟರ್ ಟಿ.ಬಿ. ಜಯಚಂದ್ರ ಸಾಹೇಬ್ರವರಿಗೆ 2024-25ನೇ ಸಾಲಿನ ಅತ್ಯುತ್ತಮ ಶಾಸಕ ಪ್ರಶಸ್ತಿ ಲಭಿಸಿದೆ. ಅವರಿಗೆ ನಮ್ಮ ತಾಲೂಕಿನ ಜನತೆ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಹಾಗೆ ಈ ಸಮಾರಂಭದಲ್ಲಿ ಭಾಗವಹಿಸಿದಂಥ ಶ್ರೀಯುತ ಸ್ಪೀಕರ್ ಯು.ಟಿ. ಖಾದರ್ ಅವ್ರಿಗೂ, ಶ್ರೀಯುತ ಸಿದ್ದರಾಮಯ್ಯನವ್ರಿಗೂ, ಆರ್. ಅಶೋಕ್ ಅವರವ್ರಿಗೂ ಹಾಗೂ ರುದ್ರಪ್ಪ ಲಮಾಣಿ ಅವ್ರಿಗೂ ಹಾಗೂ ಎಲ್ಲ ಗಣ್ಯಾತಿ ಗಣ್ಯರಿಗೂ ನನ್ನ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಶ್ರೀಯುತ ಟಿ.ಬಿ. ಜಯಚಂದ್ರ ಸಾಹೇಬರು ಈ ರಾಜ್ಯದ ಒಬ್ಬ ಲಕ್ಕಿ ಪರ್ಸನ್ ಅಂದರೂ ತಪ್ಪಾಗಲಾರದು. ಏಕೆಂದರೆ ನಮ್ಮ ತಾಲ್ಲೂಕಿನ ಇವತ್ತು ಬರದ ನಾಡಿನಿಂದ ಮುಕ್ತವಾಗಿ ನೀರಾವರಿಯನ್ನು ತಂದು ನಮ್ಮ ತಾಲ್ಲೂಕಿನ ಒಂದು ಅಭಿವೃದ್ಧಿ ಮಾಡಿದ್ದಾರೆ. ಹಾಗೆ ಈ ಅವ್ರಿಗೆ ಮೊನ್ನೆ ರೀಸೆಂಟಾಗಿ ಸಮೇತ ಡಾಕ್ಟ್ರೇಟ್ ಪದವಿಯೂ ಬಂದಿದೆ. ಈಗ ಒಂದು ಅತ್ಯುತ್ತಮ ಶಾಸಕ ಪ್ರಶಸ್ತಿ ಲಭಿಸಿದೆ. ಇದೆಲ್ಲ ನಮ್ಮ ಶಾಸಕರಿಗೆ ಬಂದಿರುವಂತಹ ಎಲ್ಲ ಪ್ರಶಸ್ತಿಗಳನ್ನು ನೋಡಿದ್ರೆ ನಾವು ನಿಜವಾಗೂ ನಮ್ಮ ತಾಲೂಕಿನ ಜನತೆ ಪುಣ್ಯವಂತರು ಅಂತ ಹೇಳಲು ನಾನು ಹೆಮ್ಮೆ ಪಡುತ್ತೇನೆ. ಇಂತಿ ನಿಮ್ಮ ಶಿವು ಚಂಗಾವರ.